Narayan Baramani ರಾಜೀನಾಮೆ ಇದರ ಕುರಿತಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ CT Ravi ಕಿಡಿಕಿಡಿಯಾಗಿದ್ದಾರೆ. ನಿಮ್ಮ ಧಾರ್ಷ್ಟ್ಯಕ್ಕೆ ಇನ್ನೆಷ್ಟು ಬಲಿಯಾಗಬೇಕು ಟ್ವೀಟ್ ಮಾಡಿದ್ದಾರೆ CT Ravi. Tweet ಮಾಡಿ ಕೆಂಡಾಮಂಡಲರಾಗಿದ್ದಾರೆ. ಬರಮನಿ ರಾಜೀನಾಮೆ ಪತ್ರ ಪೋಸ್ಟ್ ಮಾಡಿ ಕಿಡಿಕಿಡಿಯಾಗಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಕೇಸರಿ ಪಡೆ ಮುಗಿಬಿದ್ದಿದೆ. ಇನ್ನೆಷ್ಟು ಅಧಿಕಾರಿಗಳು ನಿಮ್ಮ ಧಾರ್ಷ್ಟ್ಯಕ್ಕೆ ಬಲಿಯಾಗಬೇಕು? CT Ravi ಅವರ ಟ್ವೀಟ್ ನೀವು ನೋಡ್ತಾ ಇದ್ದೀರಾ. ಅದರ ಜೊತೆಗೆ ಬರಮನಿ ಅವರ ರಾಜೀನಾಮೆಯ ಕಾಪಿನ ಪೋಸ್ಟ್ ಮಾಡಿದ್ದಾರೆ. What next ಅನ್ನೋದು ಈಗಿರುವ ಯಕ್ಷ ಪ್ರಶ್ನೆ. ರಾಜೀನಾಮೆ ಸ್ವೀಕರಿಸ್ತಾರಾ ತಿರಸ್ಕರಿಸ್ತಾರಾ, ಜೊತೆ ಜೊತೆಗೆ ಪೊಲೀಸ್ ಇಲಾಖೆಯ ಆತ್ಮಸ್ಥೈರ್ಯ ಮತ್ತೆ ಕಟ್ಟೋದು ಹೇಗೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ. ಹಿರಿಯ ಹಿರಿಯ ಅಧಿಕಾರಿಗಳಿಗೆ ಈ ಕಥೆ ಆದ್ರೆ ನಾನು ಪೇದೆ ನನ್ನ ಕಥೆ ಏನು, ನಾನು ಸಬ್ ಇನ್ಸ್ಪೆಕ್ಟರ್ ನನ್ನ ಕಥೆ ಏನು ಅನ್ನೋ ಪ್ರಶ್ನೆಗಳು ಬಹಳ ಜನರನ್ನ ಕಾಡ್ತಾ ಇರುತ್ತೆ. ವಾಪಸ್ ಬರ್ತೀವಿ ಚಿಕ್ಕ ಬ್ರೇಕ್ ಆದ.
ಇದು Asianet news network ಪ್ರಸ್ತುತಿ.